ಈ ಹಾಳಾದ ಕೆಲಸದವರೆಲ್ಲ ಎಲ್ಲಿ ಹೋಗ್ತಾರೋ ಏನೋ, ಒಬ್ಬರು ಇರಂಗಿಲ್ಲ. ಟೈಮ್ ಸರಿಯಾಗಿ ಏನಾದರೂ ಬೇಕು ಅಂದ್ರೂ ಯಾರೂ ಇರಂಗಿಲ್ಲ. ಇವರು ರೊಕ್ಕ ಬೇರೆ ತಗೋತಾರ, ಅದ್ರ ಕೆಲಸ ಸರಿಯಾಗಿ ಮಾಡಂಗಿಲ್ಲ. ಇಷ್ಟು ದಿನ ಇವ್ರನ್ನ ನಂಬ್ಕೊಂಡು ಕುಂತು ಎಲ್ಲ ಹಾಳಾಗೋದು. ಇವಾಗ ಏನು ಮಾಡಬೇಕೋ ಏನೋ. ಅಲ್ಲ, ಇಷ್ಟು ದಿನ ಸುಂದ್ರಿ ಹತ್ರ ಇರ್ತಿದ್ಲು, ಕರೆದ್ರೆ ಬಂದ ಏನಾದರೂ ಕೊಡ್ತಿದ್ಲು. ಎಲ್ಲಿ ಹೋಗಿದ್ದಾಳಾಕಿ? ಕೃಷ್ಣ ಮದುವೆ ಆಗಿದ್ದ ಆಗಿದ್ದು ಬರೀ ಹೊರಗಡೆನೇ ಸುತ್ತಾಳ, ಮನೆಗೆ ಇರಂಗೆ ಇಲ್ಲ ಅಂತಾಳ. ಈಕಿನ ನಾನು ಸೊಸೆ ಅಂತ ಒಪ್ಕೋಬೇಕಾ? ಹೆಂಗೆ ಒಪ್ಕೊಳ್ಳಿ ನಾನು? ನನಗೆ ಯಾಕೋ ಇವಳನ್ನ ಸೊಸೆ ಅಂತ ಒಪ್ಕೊಳಕ್ಕಾಗತ್ತೆ. ಕೃಷ್ಣನ ಒಂದು ಮಾತು ಕೇಳಿದ ನನ್ನ ಮದುವೆಯಾಗಿ ಬಂದ. ಆದ್ರೆ ಈಗಾದರೂ ಹೇಳಬೇಕಾಗಿತ್ತಲ್ಲ, ನಾನು ಇಷ್ಟೆಲ್ಲ ಈಕೆಗೆ ಹೆಲ್ಪ್ ಮಾಡಿದ್ದಾನೆ, ಮಗಳ ಥರ ನೋಡ್ಕೊಂಡಿದ್ದಾನೆ, ಇವಳನ್ನ ಸ್ಕೂಲಿಗೆ ಕಳಿಸಿದನು, ಕಾಲೇಜ್ ಕಳಿಸಿದನು, ಕೆಲಸ ಮಾಡ್ತಿದ್ರು ಆಕೆಗೆ ಸಂಬಳ ಕೊಟ್ಟು ಅವ್ರ ಚಿಕ್ಕಮ್ಮನ ಕೈ ಕೊಡೋಕೆ ಹೇಳಿದಾನೆ. ಅಷ್ಟೆಲ್ಲ ಮಾಡಿದ್ರು ನನಗೆ ಮೋಸ ಮಾಡಿಬಿಟ್ಲಲ್ಲ ಆಕೆ. ಒಂದು ಮಾತು ಒಂದು ಮಾತಾದರೂ ಹೇಳ್ಬೋದಾಗಿತ್ತಲ್ಲ ಈ ಸುಂದ್ರಿ, ಯಾಕೆ ಹಿಂಗೆ ಮಾಡಿದ್ಲು? ಏನಾದರೂ ಕಾರಣ ಇರ್ಬೋದಾ? ಮದುವೆ ಮಾಡತ್ತಿದ್ರು ಅಂತ ಹೇಳಿದ್ಲು. ಮದುವೆ ಮಾಡಲಿ ಬಿಡು, ಆದ್ರೆ ಒಂದು ಮಾತು ನನಗೆ ತಿಳಿಸಿದ್ರೆ ನಾನು ಮುಂದೆ ನಿಂತ ಮದುವೆ ಮಾಡ್ತಿದ್ನಿ. ಅವ್ರು ನನಗೆ ಹೇಳಿದೆ ಮದುವೆ ಆಗಿದ್ದಾರೆ ಅನ್ನೋದು ಒಂದೇ ಸಿಟ್ಟು ನನಗೆ. ಅವಳು ನಾನು ಸೊಸೆ ಅಂತ ಒಪ್ಕೊಳ್ಳಲ್ಲ, ಒಪ್ಕೊಳ್ಳೋದೇ ಇಲ್ಲ. ಹ್ಞೂ ಇನ್ನು ಇವ್ರು ಬಂದ ಮೇಲೆ ಇನ್ನೂ ಏನೇನಾಗ್ತದೆ ಏನೋ, ಒಂದು ತಿಳಿದಂಗೆ ಆಗೈತೆ ನನಗೆ. ಛೇ, ಅವ್ರು ಯಾವಾಗ ಬರ್ತಾರೋ ಏನೋ. ಜಾನು, ಜಾನು. ಹಾಂ ಅಮ್ಮ, ಕರೆದ್ಯಾ? ಹಾಂ ಕರೆದ್ನಿ. ಅದು ನಿಂಗೆ ಟೀ ಬೇಕಾ? ಟೀ ಮಾಡ್ತಾ ಇದ್ದೇನೆ, ಟೀ ಕುಡಿತೀಯಾ? ಸರಿ ಅಮ್ಮ. ಅನ್ನ ಇಲ್ಲ, ಅನ್ನ ಸ್ವಲ್ಪ ಹೊರಗಡೆ ಹೋಗಿದ್ದಾನೆ. ನನಗೆ ನಿನಗೆ ಅಷ್ಟೇ ಮಾಡಮ್ಮ. ಸರಿ ಆಯಿತು, ಸರಿಯಾಗಿ ಓದ್ಕೋ, ಎಕ್ಸಾಮ್ ಇದೆ ಸರಿನಾ? ಅದು ಬಿಟ್ಟು ಅಲ್ಲಿ ಅವ್ರ ಜೊತೆ ಮಾತಾಡ್ತಾ ಕುಂತೆ, ಇಲ್ಲಿ ಅವ್ರ ಜೊತೆ ಮಾತಾಡ್ತಾ ಕುಂತೆ. ಇವಾಗಲೇ ಹೇಳ್ತಾ ಇದ್ದೀನಿ, ಸುಂದ್ರಿ ಜೊತೆ ಎಷ್ಟು ಇರಬೇಕು ಅಷ್ಟೇ ಇರಿ ಇನ್ಮೇಲೆ. ಏನು ಆಯಿತು ಅಮ್ಮ. ಸರಿ, ನಾನು ರೂಮಲ್ಲಿ ಓದ್ಕೋತಾ ಇರ್ತೀನಿ, ಟೀ ಮಾಡಿದ್ಮೇಲೆ ಕರಿ ಅಮ್ಮ, ಬರ್ತೀನಿ. ಸರಿ ಆಯಿತು. ಏ ಒಂದು ನಿಮಿಷ ನಿಂದ್ರು. ಹೇಳಮ್ಮ, ಅವರಿಬ್ಬರು ಪ್ರೀತಿ ಮಾಡೋದು ನಿನಗೆ ಗೊತ್ತಿತ್ತಾ? ಕರೆ ಹೇಳು. ಇಲ್ಲ ಅಮ್ಮ, ನನಗೆ ಗೊತ್ತಿರಲಿಲ್ಲ. ನಂಗೆ ಗೊತ್ತಿದ್ದಿದ್ರೆ ನಾನು ನಿನಗೆ ಹೇಳ್ತಿದ್ದೆ ಅಲ್ವಾ ಅಮ್ಮ? ಹೌದಾ, ಸರಿ. ಆದರೂ ಆ ಸುಂದ್ರಿ ನನಗೆ ಮೋಸ ಮಾಡಿಬಿಟ್ಲು. ಎಷ್ಟೆಲ್ಲ ಅವಳನ್ನ ನಂಬಿದ್ದೆ, ಆದರೆ ಅವಳು ಈ ರೀತಿ ಮಾಡ್ತಾ ನಾನು ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ನಾನಂತೂ ಅವಳನ್ನ ಯಾವತ್ತೂ ಕ್ಷಮಿಸಲ್ಲ. ನೀನು ಅವಳ ಜೊತೆ ಎಷ್ಟಿರಬೇಕು ಅಷ್ಟೇ ಇರು. ಏನು ಹೋಗಿ ಇವಾಗ ಓದ್ಕೋ ಹೋಗು. ಸರಿ ಅಮ್ಮ. ಅಮ್ಮ, ಒಂದು ಮಾತು ಹೇಳ್ಬೋದಾ? ಏನು ಹೇಳು. ಅಲ್ಲ ಅಮ್ಮ, ಮದುವೆ ಏನೋ ಆಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ಪಾಪ ಸುಂದ್ರಿ, ನೀನು ಒಪ್ಕೋ ಅಮ್ಮ. ನೀನು ಮಾತಾಡದೇ ಇರೋದಕ್ಕೆ ಅಕ್ಕಿಗೆ ಬರೀ ಅಳ್ತಾಳಮ್ಮ, ಅಮ್ಮೋರು ನನ್ನ ಜೊತೆ ಮಾತಾಡತ್ತಿಲ್ಲ, ಅಮ್ಮೋರು ನನ್ನ ಜೊತೆ ಮಾತಾಡತ್ತಿಲ್ಲ ಅಂತ ಹೇಳಿ. ನೋಡು, ನಿಂದು ಎಷ್ಟು ಕೆಲಸ ಐತಿ ಅಷ್ಟೇ ನೋಡ್ಕೊ. ಆಕೆ ಬಗ್ಗೆ ನನ್ನ ಮುಂದೆ ಏನು ಮಾತಾಡಕ್ಕೆ ಹೋಗಬೇಡ. ಆಕೆ ಹೆಸರು ಕೇಳಿದ್ರು ನನಗೆ ಇವಾಗ ಮೈಯೆಲ್ಲ ಉರಿತತಿ. ನಾನು ಆಕೆನ ಎಷ್ಟು ನಂಬಿದ್ನಿ, ಎಷ್ಟು ಅವಳಿಗೆ ಸಹಾಯ ಮಾಡಿದ್ನಿ. ಒಂದು ಈಟಾದ್ರೆ ಆಕೆಗೆ ಏನಾದರೂ ನೆನಪೈತಿ? ಒಂದು ಈಟ್ ಏನಾದರೂ ಅವಳಿಗೆ ಸ್ವಾಭಿಮಾನ ಅನ್ನೋದೈತಿ? ನಾನು ನಮ್ಮ ಅಮ್ಮವರು ಎಷ್ಟೆಲ್ಲ ನನಗೆ ಸಹಾಯ ಮಾಡ್ಯಾರೋ ಅವ್ರಿಗೆ ಒಂದು ಮಾತು ನಾನು ತಿಳಿಸ್ಬೇಕನ್ನೋದು ಆಕೆ ಗೊತ್ತಾಗಲಿಲ್ಲ. ಹೋಗಲಿ, ನನ್ನ ಮಗನಿಗೆ ಆದರೂ ನನಗೆ ಹೇಳ್ಬೇಕಂತ ಗೊತ್ತಾಗಲಿಲ್ಲ. ಇಬ್ಬರು ಸೇರಿ ನನಗೆ ಮೋಸ ಮಾಡಿದ್ದಾರೆ. ನಾನು ಅವ್ರನ್ನ ಕ್ಷಮಿಸಲ್ಲ. ಕ್ರಿಶ್ ಜೊತೆ ಮಾತಾಡ್ತಾ ಇರ್ಬೋದು, ಆದರೆ ಅವನ ಮೇಲೆ ನನಗೆ ಇವಾಗ ಸ್ವಲ್ಪ ಕೋಪ ಐತೆ ಐತಿ ನೋಡು. ಅದಕ್ಕೆ ಇವಾಗಲೇ ಹೇಳಕತ್ತೀನಿ, ಅವ್ರ ಬಗ್ಗೆ ನನ್ನ ಮುಂದೆ ಮಾತಾಡೋಕೆ ಹೋಗಬೇಡ, ಸರಿನಾ? ಇಲ್ಲಿಂದ ಹೋಗು. ಅವಳಿಗೆ ಕಾಲೇಜ್ ಕಳಿಸ್ ಕಾಲೇಜ್ಗೆ ಸೇರಿಸಿದ್ನಿ, ಸ್ಕೂಲ್ಗೆ ಕಲಿಸಿದ್ನಿ, ಆಮೇಲೆ ಫೀಸು ಎಲ್ಲ ನಾನೇ ಕಲಿಸಿದ್ನಿ. ನೀನು ಹೋಗೋ ಸ್ಕೂಲ್ಗೆ ಅವಳನ್ನ ನಾನು ಕಲಿಸಿದೆ, ನೀನು ಕ್ರಿಶ್ ಹೋಗೋ ಕಾಲೇಜ್ಗೆ ಅವಳನ್ನ ನಾನು ಕಳಿಸಿದೆ. ಆಮೇಲೆ ಮನೆಗಳಿಗೆ ಒಂದು ಕೆಲಸ ಹಚ್ಚಿದೆ, ಅವಳ ಚಿಕ್ಕಮ್ಮ ಕೊಡು ಅಂತ ಹೇಳಿ ದಿನ ತಿಂಗಳಿಗೊಂದ್ಸರಿ ಅವಳಿಗೆ ಸ್ಯಾಲ್ರಿನ ಕೊಟ್ಟು ಕಳಿಸ್ತಿದ್ನಿ, ಸಂಬಳ. ಅಷ್ಟೆಲ್ಲ ಕೊಟ್ಟು ಅಷ್ಟೆಲ್ಲ ಮಾಡಿದ್ರೂ ಒಂದೇ ಒಂದು ಮಾತು ನನಗೆ ಹೇಳ್ಬೇಕಂತ ಅನಿಸ್ಲಿಲ್ಲ ಅಲ್ಲ ಆಕೆಗೆ. ಅದಕ್ಕೆ ಆಕಿ ಮೇಲೆ ನನಗೆ ಕೋಪ ಇರೋದು. ಹೋಗು ನೀನು ಇಲ್ಲಿಂದ. ಸರಿ ಅಮ್ಮ. ಅಯ್ಯೋ, ಅಮ್ಮೋರು ಅಡುಗೆ ಮಾಡ್ತಾರೆ ಹಂಗೈತಿ, ಏನು ಮಾಡೋದು ಇವಾಗ? ಅಮ್ಮೋರೆ ಅಮ್ಮೋರೆ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಮ್ಮೋರೆ. ನೋಡ್ರಿ ಇಲ್ಲಿ, ನನ್ನ ಜೊತೆ ಮಾತಾಡೋ ಅವಶ್ಯಕತೆ ಏನಿಲ್ಲ. ಏನು ಮಾತಾಡಬೇಕಾದಾಗ ಮಾತಾಡಿಲ್ಲ, ಇವಾಗ ಏನು ಮಾತಾಡೋದು? ನಿನ್ನ ಕೆಲಸ ಏನಿದೆ ಅದನ್ನಷ್ಟೇ ನೋಡ್ಕೊ. ನನ್ನ ಮಾತಾಡ್ಸೋದಾಗ್ಲಿ ನನ್ನ ಕರೆಯೋದಾಗ್ಲಿ ನೀನು ಮಾಡಬೇಡ. ನಿನ್ನ ಮಕ ನೋಡಿದ್ರೆ ನನಗೆ ಮೈಯೆಲ್ಲ ಉರಿತತಿ. ಅಮ್ಮೋರೆ, ನಿಮ್ಮ ಕೈ ಮುಗಿತೀನಿ ಅಮ್ಮೋರೆ, ನೀವು ಈ ರೀತಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಮಾತಾಡೋದನ್ನ ಬಿಡಬೇಡಿ ಅಮ್ಮೋರೆ. ನನಗೆ ನಿಮ್ಮ ಜೊತೆ ಮಾತಾಡ್ತಾ ಇರೋಕ್ಕಾಗಂಗಿಲ್ಲ ಅಮ್ಮೋರೆ. ನೋಡು, ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ನಾನೇ ಹೋಗ್ತೀನಿ. ಅಮ್ಮೋರೆ ಪ್ಲೀಸ್ ಅಮ್ಮೋರೆ, ಒಂದೇ ಒಂದ್ಸರಿ ನನ್ನ ಮಾತನ್ನ ಕೇಳಿ ಅಮ್ಮೋರೆ. ನಿನ್ನ ಮಾತು ಕೇಳಕ್ಕೆ ಏನೂ ಇಲ್ಲ. ಅವರಪ್ಪ ಬಂದ್ಮೇಲೆ ಮುಂದಿನ ಇನ್ನೇನಾಗ್ತೈತೆ ಅಂತ ಅದೇ ಚಿಂತೆ ಆಗಿದೆ ನನಗೆ. ಆದ್ರೆ ನೀವು ಆರಾಮಾಗಿದ್ದೀರಲ್ಲ ಇಬ್ಬರು ಗಂಡ ಹೆಂಡತಿ ಆರಾಮಾಗಿ ಇರ್ತೀರಿ. ಯಾಕಂದ್ರೆ ನಿಮ್ಗೇನು ಚಿಂತೆ ಹೇಳು? ಚಿಂತೆ ಇರೋದು ನಮಗೆ. ಯಾಕಂದ್ರೆ ನೀವು ಪ್ರೀತಿ ಮಾಡಿ ಮದುವೆಯಾಗಿ ಬಂದ್ಬಿಟ್ಟಿರಿ, ಮನೇನೂ ಕರ್ಕೊಂಡಿನಿ, ಒಳಗೆ ತುಂಬಿಸ್ಕೊಂಡಿನಿ. ಆದ್ರೆ ಅವರಪ್ಪ ಬಂದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಅವರಪ್ಪ ಬಂದ್ಮೇಲೆ ಮನೆ ಬಿಟ್ಟು ಹೋಗೋ ಪ್ರಸಂಗನೂ ಬರ್ಬೋದು. ಆದ್ರೆ ಕೃಷ್ಣ ಬಿಟ್ಟಿರೋ ಶಕ್ತಿ ನನಗಿಲ್ಲ. ನಿನ್ನಿಂದಾಗಿ ನನ್ನನ್ನು ದೂರ ಮಾಡ್ಕೋಬೇಕಾಗತ್ತಲ್ಲ ಅಂತ ಯೋಚನೆ ಮಾಡಕತ್ತಲ್ಲ. ಏನು ಮಾಡೋದು ಅಂತನೂ ಗೊತ್ತಾಗಲ್ತು, ಏನೋ ತೋಚವಲ್ತು. ಎಲ್ಲ ಆಗಿರೋದು ನಿನ್ನಿಂದನ ಸುಂದ್ರಿ, ನಿನ್ನಿಂದನ. ಅಮ್ಮರೇ, ಒಂದು ನಿಮಿಷ ನನ್ನ ಮಾತು ಕೇಳಿ ಅಮ್ಮರೇ. ನಾನು ನಿಮ್ಗೆ ಹೇಳಿನೇ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೆ ಅಮ್ಮೋರೆ. ಆದರೆ ಕ್ರೀಶ್ ಅವರು ಹೊರಗಡೆ ಕರ್ಕೊಂಡು ಹೋಗಿ, ಇಲ್ಲ ಇವತ್ತಿಂದ ಇವತ್ತೇ ನಾವು ಮದುವೆ ಆಗೋಣ, ಇವಾಗಲೇ ಬೇಡ, ಸುಮ್ಮನೆ ನಾಳೆ ನಾಡ್ದೆ ಅನ್ನೋಕ್ಕಿಂತ ಇವತ್ತೇ ಆಗೋಣ, ಅಮ್ಮಂಗೆ ನಾನು ಒಪ್ಪಿಸ್ತೀನಿ, ನಾನು ಹಿಂಗೆ ಮಾತು ಕೊಡ್ತೀನಿ ಸುಂದ್ರಿ ಅಂತ ಅಂದರು. ಅದಕ್ಕೆ ನಾನು ಅವ್ರ ಮಾತಿಗೆ ಒಪ್ಕೊಂಡೆ ಅಮ್ಮೋರೆ. ಇಲ್ಲಾಂದರೆ ನಾನು ನಿಮ್ಗೆ ಹೇಳ್ದೇನೆ ಮದುವೆ ಆಗ್ತಿದ್ದೆ ಅಮ್ಮೋರೆ. ಒಂದು ಒಂದೇ ಒಂದ್ಸರಿ ಯೋಚನೆ ಮಾಡಿ ಅಮ್ಮೋರೆ. ನೋಡು ಸುಂದ್ರಿ, ಪದೇ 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 ಬಂದು ನನಗೆ ನೋಡಿ ಅಮ್ಮೋರೆ ಹಂಗಮ್ಮೋರೆ ಹಿಂಗಮ್ಮೋರೆ ಅಂತ ನನಗೆ ಹೇಳೋದಕ್ಕೆ ಬರಬೇಡ. ಈ ಸಂಜಾಯಿಸಿ ಎಲ್ಲ ನನಗೆ ಕೊಡೋದಕ್ಕೂ ನೀನು ಬರಕ್ಕೆ ಹೋಗಬೇಡ. ಏನು ಅರ್ಥ ಆಯ್ತಾ? ಹಾಂ, ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅರ್ಥ ಆದ್ರೆ ಎಷ್ಟೈತಿ ನಿನ್ನ ಕೆಲಸ ಅಷ್ಟು ಮಾಡು. ಅದನ್ನ ಬಿಟ್ಟ ಪದೇ ಪದೇ ನನಗೆ ನೀನು ಮಳ್ಳಿ ಹಂಗೆ ನಾಟಕ ಮಾಡೋಕೆ ಬರಬೇಡ ಸುಂದ್ರಿ. ಇಷ್ಟು ದಿನ ನಿನ್ನ ನಂಬಿ ತಪ್ಪು ಮಾಡಿದನು, ಇನ್ನು ಮುಂದೆ ನನ್ನ ನಂಬಿ ಮೋಸ ಹೋಗಂಗಿಲ್ಲ. ನೀನು ನನಗೆ ನಂಬಿಕೆ ದ್ರೋಹ ಮಾಡಿದಿ. ನಿನ್ನನ್ನು ಎಷ್ಟೆಲ್ಲ ನಂಬಿದ್ರು ನನಗೆ ನೀನು ಹಿಂದಾಗಡೆ ನಂಬಿಕೆ ಅನ್ನೋ ಒಂದು ದ್ರೋಹನ ಮಾಡಿಬಿಟ್ಟಿದಿ. ಇದನ್ನು ನಾನು ಯಾವತ್ತೂ ಕ್ಷಮಿಸಲ್ಲ, ಕ್ಷಮಿಸಲ್ಲ, ಕ್ಷಮಿಸಲ್ಲ. ಇನ್ನೊಂದು ಸಾರಿ ನೀನು ನನ್ನ ಕಣ್ ಮುಂದೆ ಬರಬೇಡ, ಇಲ್ಲಿಂದ ಹೊರಟೋಗು. ಕ್ರೀಶ್, ಏ ಕ್ರೀಶ್, ಕ್ರೀಶ್. ಅಮ್ಮೋರೆ, ಒಂದೇ ಒಂದ್ಸರಿ ನನ್ನ ಮಾತನ್ನ ಕೇಳಿ ಅಮ್ಮೋರೆ. ಕ್ರೀಶ್!
ಅಯ್ಯೋ, ಅಮ್ಮ ಯಾಕೆಂತ ಪರಿ ಬಾಯ್ ಮಾಡಕತ್ತಾರ? ಅಮ್ಮ ಯಾಕೆ ಇಷ್ಟು ಜೋರ್ ಚೀರಾತಾರ? ಹಾ ಅಮ್ಮ, ಬಂದೆ ಅಮ್ಮ, ಬಂದೆ. ಅಯ್ಯೋ, ಸುಂದರಿ ಯಾಕೆ ಅಳಾಕತ್ತಾಳ? ಅಮ್ಮ ಏನಂದ್ರು? ಏನಮ್ಮ ಸುಂದರಿ, ಯಾಕೆ ಅಳ್ತಾ ಇದೀಯಾ?
ನೋಡು ಕ್ರೀಶ್, ಪದೇ ಪದೇ ಹೇಳಕತ್ತಾನ ಆಕಿಗೆ ನನ್ನ ಮುಂದೆ ಬಂದು ಈ ಥರ ನಾಟಕ ಎಲ್ಲ ಆಡಕ್ಕೆ ಹೋಗ್ಬೇಡ ಅಂತ ಹೇಳು. ನಾನು ಅವಳನ್ನ ಯಾವತ್ತೂ ಹೆಂಡತಿ ಅಂತ ಒಪ್ಪಲ್ಲ, ಒಪ್ಪಲ್ಲ, ಒಪ್ಪಲ್ಲ. ನೀನು ಹೆಂಡತಿ ಅಂತ ನಾನು ಅವಳನ್ನ ಯಾವತ್ತೂ ಒಪ್ಕೋದಿಲ್ಲ. ಅವಳು ಯಾವತ್ತಿದ್ರು ನನಗೆ ನಂಬಿಕೆ ದ್ರೋಹ ಮಾಡಿದಾಳ. ಆಕೆ ನಾನು ಯಾವತ್ತೂ ಕ್ಷಮಿಸಂಗಿಲ್ಲ, ಕ್ಷಮಿಸಂಗಿಲ್ಲ, ಕ್ಷಮಿಸಂಗಿಲ್ಲ. ಪದೇ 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 ಬಂದು ಈ ರೀತಿ ನನ್ನ ಮುಂದೆ ಕಣ್ಣೀರು ಹಾಕೋತಾರೆ ಅಂತ ನನಗೆ ತೊಂದರೆ ಕೊಡ್ಬೇಡ ಅಂತ ಹೇಳು. ಇವಾಗಲೇ ಹೇಳ್ತಾನೆ, ಇಲ್ಲ ಅಂತಂದ್ರೆ ನಾನೇ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ನೆನ್ಪಿಟ್ಕೋ.
ಸುಂದ್ರಿ, ಯಾಕೆ ಸುಂದ್ರಿ ಈ ರೀತಿ ಮಾಡ್ತಿದ್ದಿ? ಅಮ್ಮಂಗೆ ನಾನು ಹೆಂಗಾದ್ರೂ ಒಪ್ಪಿಸ್ತೀನಿ ಅಂತ ಹೇಳಿದ್ದೀನಿ. ನೀನು ಯಾಕೆ ಪದೇ ಪದೇ ಬಂದು ಅಮ್ಮಂಗ ತೊಂದರೆ ಕೊಡ್ತಾ ಇದ್ದಿ? ಅಮ್ಮ, ನಾನು ಹೇಳ್ತೀನಿ ಅಮ್ಮ ಅವಳಿಗೆ, ನೀನು ಹೋಗು ಅಮ್ಮ.
ತಲೆ ನೋವ್ತಾ ಇದೆ, ಒಂದು ಸ್ವಲ್ಪ ತ್ಯಾ- ಚಾ ಆದರೂ ಟೀ ಆದರೂ ಏನಾದರೂ ಮಾಡ್ಕೊಳ್ಳೋಣ ಅಂತಂದ್ರೆ ಇಲ್ಲಿ ಬಂದು ಇವಳು ಕಾಟ. ಛೇ, ಒಂದೀಟು ನೆಮ್ಮದಿಯಾಗಿ ಕುಂತ್ಕೊಂಡು ಕುಡಿದಂಗೆ ಆಗೈತಿ ನನಗೆ. ಯಾಕೆ ಈ ರೀತಿ ಆಗ್ತೈತಿ? ನಮ್ಮ ಮನ್ಯಾಗ ನನಗೆ ಇರೋಕ್ಕಾಗಲ್ದು. ಛೇ, ಎಂತ ಹಣೆ ಬರ ಬಂದ್ಬಿಡ್ತು ನಂದು.
ಅಯ್ಯೋ ಅಮ್ಮ, ಟೀ ನಾನು ಮಾಡ್ಕೊಂಬರ್ತೇನು, ನೀನು ಹೋಗಮ್ಮ, ನೀನು ಕುಂತ್ಕೋ, ನಾನು ತೊಗೊಂಬರ್ತೀನಿ ಅಮ್ಮ, ಬೇಜಾರು ಮಾಡ್ಕೋಬೇಡ.
ಸರಿ, ಮಾಡ್ಕೊಂಡು ಬಾ, ಆದ್ರೆ ಅವಳ ಕೈಯಿಂದ ಮಾಡಿಸ್ಕೊಂಡು ತೊಗೊಂಬರ್ಬೇಡ ಅಷ್ಟೇ.
ಸರಿ ಅಮ್ಮ, ನಾನೇ ಮಾಡ್ಕೊಂಡು ಬರ್ತೀನಿ. ಯಾಕೆ ಸುಂದ್ರಿ, ಏನಾಯ್ತು? ಪದೇ ಪದೇ ಯಾಕೆ ಅಮ್ಮನ ಹತ್ರ ಹೋಗಿ ಬೈಸ್ಕೋತಾ ಇದೆಯಾ? ನಾನು ನಿಂಗೆ ಹೇಳ್ದೆ ಅಲ್ವಾ, ಅಮ್ಮಂಗೆ ನಾನು ಹೆಂಗಾದ್ರೂ ಮಾಡಿ ಸಮಾಧಾನ ಮಾಡಿ ನಿನ್ನನ್ನು ಸೊಸೆ ಅಂತ ಒಪ್ಕೋತಾರ ಮಾಡ್ತೀನಿ ಅಂತ ಹೇಳಿ. ಆದರೂ ನೀನು ಯಾಕೆ ಇಷ್ಟೊಂದು, ನಾನು ಹೇಳಿದ್ರೂ ನನ್ನ ಮಾತು ಕೇಳ್ದೆ ಯಾಕೆ ಹೋಗ್ತಾ ಇದೀಯ?
ಇನ್ನು ಈ ರೀತಿ ಬೈಬೇಕಂತ ನನಗೇನಿಲ್ಲ ಸುಂದ್ರಿ, ಆದ್ರೆ ನೀನು ಮಾಡಿರೋ ಒಂದೇ ಒಂದು ತಪ್ಪು ನನ್ನ ಮನಸ್ಸಲ್ಲಿ ಅಚ್ಚೆಯಾಗಿ ಉಳಿದು ಬಿಡಾಕತ್ತೈತಿ. ನೀನು ನನಗೆ ನಂಬಿಕೆ ದ್ರೋಹ ಮಾಡಿದಿ ಅಂತ. ಅದೊಂದೇ ಬಿಟ್ರೆ ನಿನ್ನ ಮ್ಯಾಲೆ ನನಗೆ ಯಾವುದೇ ರೀತಿಯಾದ ಸಿಟ್ಟಿಲ್ಲ ಸುಂದ್ರಿ. ನೀನು ನನ್ನ ಮದ್ ಮಗನ ಮದುವೆ ಆಗಿರೋದು ನನಗೆ ಒಪ್ಕೊಳ್ಳೋಕ್ಕಾಗವಲ್ತು. ಮನೆ ಕೆಲಸದಾಕಿ ನನ್ನ ಮಗನ ಮದುವೆ ಆಗಿದ್ದಾಳಂತ ಹೇಳಿ, ನನ್ನ ಮಗನ ತಲೆ ಕೆಡಿಸಿ ಮದುವೆ ಆಗಿದ್ದಾಳೆ ಅಂತ ಹೇಳಿ ನನಗೆ ಬೇಜಾರೈತಿ ಸುಂದ್ರಿ. ಯಾರಾದರೂ ನನ್ನ ಫ್ರೆಂಡ್ಸ್ ಬಂದ್ರೆ ನಿನ್ನನ್ನು ನೋಡಿದಾರೆ, ನಿನ್ನ ಮನೆ ಕೆಲಸದಾಕಿ ಅಂತ ಅನ್ಕೊಂಡಾರ. ಆದರೆ ಈಗ ನೀ ನನ್ನ ಮನೆ ಸೊಸಿ ಅಂತ ಅವ್ರಿಗೆ ನಾನು ಹೆಂಗೆ ಹೇಳಿ ಹೆಂಗೆ ಹೇಳಿ? ನನಗೆ ಒಂಥರ ಅಸಹ್ಯ ಆಗತತಿ, ಅಸಹ್ಯ ಆಗತತಿ. ಇಲ್ಲ ಕ್ರಿಶ್, ಅದು ಅಮ್ಮರು ಟೀ ಮಾಡ್ಕೋತಾ ಇದ್ರು, ಅಕ್ಕ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ನೀನು ಮಾಡೋ ಟೀನು ಬೇಡ ಅಂತ ಅಂದರು. ಅದಕ್ಕೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಮ್ಮವ್ರೆ, ನನ್ನ ಕ್ಷಮಿಸ್ಬೇಡಿ, ನಾನು ತಪ್ಪು ಮಾಡಿದ್ದೀನಿ, ಆದ್ರೆ ನಿಮ್ಗೆ ಬೇಕು ಅಂತ ನಾನು ಈ ರೀತಿ ಮೋಸ ಮಾಡಿಲ್ಲ ಅಂತ ಹೇಳಿದೆ. ಆದ್ರೆ ಅವ್ರು ನನ್ನ ಮಾತು ಕೇಳ್ತಾ ಇಲ್ಲ. ನಾನೇನು ಮಾಡಲಿ ಕ್ರಿಶ್, ನಾನೇನು ಮಾಡಲಿ? ನನ್ನ ಕೈ ಯಾಕೆ ಹೀಗಾಗ್ತಾ ಇದೆ? ಅಲ್ಲಿ ಹೋದರೆ ಅಲ್ಲಿ ಅಪ್ಪ ಅಮ್ಮ ಎಲ್ಲರೂ ಬೈದು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರು. ಇಲ್ಲಿ ನೋಡಿದ್ರೆ ಅಮ್ಮರು ಒಪ್ಕೋತಾ ಇಲ್ಲ. ನಾನು ಬದುಕಿದ್ದು ಏನು ಪ್ರಯೋಜನ ಆಗ್ತಾ ಇದೆ? ಅಪ್ಪಂಗೆ ನಾನು ಮೋಸ ಮಾಡಿದೆ, ಅಪ್ಪಂಗೆ ನಾನು ಮೋಸ ಮಾಡಿದೆ ಕ್ರಿಶ್. ನಾನು ಮೋಸ ಮಾಡಬಾರ್ದಾಗಿತ್ತು ಅಪ್ಪನಿಗೆ. ನನ್ನನ್ನು ಎಷ್ಟು ನಂಬಿದ್ರು ಅವರು, ನಾನು ಅವ್ರಿಗೆ ಮೋಸ ಮಾಡಿಬಿಟ್ಟೆ ಕ್ರಿಶ್.
ಸುಮ್ಮನೆ ಇರು ಸುಂದ್ರಿ, ನೀನು ಈ ರೀತಿ ಅಳೋದನ್ನ ನನ್ನ ಕೈಯಿಂದ ನೋಡೋಕ್ಕಾಗಲ್ಲ. ನಿನ್ನ ಕೈಯಾರೆ ನೀನೇ ಅಮ್ಮನಿಗೆ ಟೀ ಮಾಡಿಕೊಡು, ನಾನು ತೊಗೊಂಡೋಗಿ ಕೊಡ್ತೀನಿ, ನಾನೇ ಮಾಡಿದ್ದು ಅಂತ ಹೇಳ್ತೀನಿ, ಸರಿನಾ? ಇವಾಗಾದ್ರೂ ನಿನಗೆ ಸ್ವಲ್ಪ ಆದರೂ ಸಮಾಧಾನ ಆಗ್ಬೋದು, ನೀ ಮಾಡಿರೋ ಟೀ ಕುಡಿತಾ ಇದ್ದಾರ ಅಂತ ಹೇಳಿ. ಹಾಂ ಸರಿ, ನೀನೇ ಮಾಡು, ನಾನು ಓದ್ಕೊಡ್ತೀನಿ. ಅಳ್ಬೇಡ ಸುಂದ್ರಿ, ನೀನು ಈ ರೀತಿ ಅಳೋದನ್ನ ನನ್ನ ಕೈಯಿಂದ ನೋಡೋಕ್ಕಾಗಲ್ಲ. ಎಲ್ಲ ಆಗಿರೋದು ನನ್ನಿಂದ ಅಂತ ನನಗೆ ಅನಿಸ್ತಾ ಐತಿ.
ನಿನ್ನಿಂದ ಏನಾಗಿಲ್ಲ ಕ್ರಿಶ್, ಎಲ್ಲ ಆಗಿದ್ದು ನನ್ನಿಂದನ. ಅಲ್ಲಿ ಹೋದ್ರೆ ಅಪ್ಪ ನನ್ನ ಮುಖನ ನೋಡ್ದೆ ಮಾತಾಡ್ತಾರೆ, ನೀನು ನಮ್ಮನೆಗೆ ಕಾಲಿಡ್ಬೇಡ. ನಾನಿನ್ನ ಎಷ್ಟು ನಂಬಿದ್ನಿ, ನಿನ್ನ ತಾಯಿ ಇಲ್ಲಂದ್ರೂ ನಿನ್ನನ್ನು ಎಷ್ಟು ಚೆನ್ನಾಗಿ ಬೆಳೆಸಿದ್ನಿ. ಹಾಂ, ನೀನು ನನಗೆ ಈ ರೀತಿ ಮೋಸ ಮಾಡ್ತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ. ಇನ್ನು ಮುಂದೆ ನಿನ್ನ ಮುಖ ನನಗೆ ಯಾವತ್ತೂ ತೋರಿಸ್ಬೇಡ ಅಂತ ಅಪ್ಪ ಅಂದರು. ಚಿಕ್ಕಮ್ಮನ ಬೈದು ನನ್ನ ಕಳಿಸಿದ್ರು. ಆದ್ರೆ ನನಗೆ ಎಲ್ಲಿ ಹೋಗಲಿ, ನಾನು ಏನು ಮಾಡಲಿ, ನನಗೆ ಯಾರೂ ಇಲ್ಲ ಅನ್ನೋ ಹಾಗಾಯ್ತು. ನಾನು ತಪ್ಪು ಮಾಡಿದೆ ಕ್ರಿಶ್, ನಾನು ಈ ರೀತಿ ಮಾಡಬಾರ್ದಾಗಿತ್ತು. ಎಲ್ಲರನ್ನೂ ಒಪ್ಪಿಸಿ ನಾವು ಮದುವೆ ಆಗಬೇಕಾಗಿತ್ತು. ಆದ್ರೆ ನಾವು ಈ ರೀತಿ ಮದುವೆ ಆಗಿರೋದಕ್ಕೆ ನಮ್ಗೆ ಎಷ್ಟೆಲ್ಲ ಎಷ್ಟೆಲ್ಲ ಅನ್ಸ್ಕೋಬೇಕಾಗಿತ್ತು, ಎಷ್ಟೆಲ್ಲ ಅನ್ಸ್ಕೋಬೇಕಾಗಿತ್ತು ಕ್ರಿಶ್.
ಸುಮ್ಮನೆ ಇರು ಸುಂದ್ರಿ, ಇನ್ನು ನೀನು ಈ ರೀತಿ ಅಳೋದನ್ನ ನೋಡಿದ್ರೆ ನನಗೊಂಥರ ಆಕತಿ, ಸುಮ್ಮನೆ ಇರು.
ಸರಿ ಆಯಿತು, ನಾನು ಅಮ್ಮವ್ರಿಗೆ ಟೀ ಮಾಡ್ತೀನಿ, ನೀವೇ ಓದ್ಕೊಡ್ರಿ.
ಸರಿ ಬಾ, ಮಾಡ್ಬಾ.
ಅಲ್ಲೇ ಕೇರ್ಕೊಂತ್ರಿ, ಕೆಳಗಡೆ ನಿಂದಿರ್ಬೇಕು ಅಲ್ವಾ?
ನಾನೇ ಹಂಗೆ ಸುಮ್ಮನೆ ಕುಂತೆ, ಹೊರಗಡೆ ಹೋಗಕ್ಕೆ ಮನಸ್ಸಿಲ್ಲ. ಇಲ್ಲಿ ನಿನ್ನ ಮುಂದೆ ಇದ್ರೆ ನೀನು ಸ್ವಲ್ಪ ಖುಷಿಯಾಗಿರ್ತೀಯಲ್ಲ, ಅದಕ್ಕಾಗಿ ಇಲ್ಲೇ ಇದ್ದೆ. ಸರಿ, ನೀನು ಟೀ ಆಯಿತು ಅನ್ಸ ಅನ್ಸುತ್ತೆ, ನೀನು ಟೀ ಹಾಕೊಡು, ನಾನು ಅಮ್ಮನಿಗೆ ತೊಗೊಂಡೋಗಿ ಕೊಡ್ತೀನಿ, ಸರಿನಾ?
ಅತ್ತಿಗೆ, ಅಣ್ಣ, ಅಯ್ಯೋ ಇಬ್ರು ಕಿಚನಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀರಾ? ಅಮ್ಮ ಏನಾದರೂ ನೋಡಿದ್ರೆ ಮುಗ್ದೇ ಹೋಯ್ತು.
ಅಮ್ಮ ಏನು ಮಾಡಲ್ಲ, ಅಮ್ಮಂಗೆ ಗೊತ್ತಿದೆ ನಾವಿಬ್ರು ಕಿಚನಲ್ಲೇ ಇದ್ದೀವಿ ಅಂತ ಹೇಳಿ.
ಅದಕ್ಕೆ ಅಣ್ಣ ನಿಮ್ಗೊಂದು ವಿಷಯ ಹೇಳಬೇಕು. ಅಮ್ಮ ನನ್ನನ್ನು ಕೇಳಿದ್ರು, ನಿಂಗೂ ಈ ವಿಷಯ ಏನಾದರೂ ಗೊತ್ತಾ ಅಂತ ಹೇಳಿ. ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ನೀವು ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾನು ನಿಮಗೆ ಗೊತ್ತಿಲ್ಲ ಅಂತ, ನನಗೆ ನೀವಿಬ್ಬರು ಪ್ರೀತಿ ಮಾಡೋದು ಗೊತ್ತಿಲ್ಲ ಅಂತ ನಾನು ಹೇಳಿದ್ದೀನಿ. ಯಾಕಂತಂದರೆ ಸುಮ್ಮನೆ ಅಮ್ಮ ನನ್ನ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ತಾಳೆ ಅಂತ, ಸರಿನಾ?
ಓಕೆ ಓಕೆ, ನಾನು ಅದೇ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಸುಂದರಿ ನಂಗೆ ನೀನೇ ಹೇಳಿದ್ಲು, ಸುಮ್ಮನೆ ನೀನು ತಪ್ಪಿನಲ್ಲಿ ಸಿಕ್ಕಾಕೋತಿದ್ಯಾ, ಜಾನುಗೆ ಹೇಳ್ಬಿಡಿ ಈ ರೀತಿ ಅಂತ ಹೇಳಿ. ನಾನು ನಿನ್ನೆ ಹೇಳಬೇಕಾಗಿತ್ತು, ಮತ್ತು ನೀನೇ ಹೇಳಿ ಸರಿಯೇ ಮಾಡಿದೆ. ಸರಿ ಆಯಿತು, ನಿಂಗೂ ಟೀ ಹಾಕೋದಾ?
ಅಲ್ಲ ಸುಂದರಿ, ಅದಕ್ಕೆ ನೀನು ಟೀ ಮಾಡ್ತಾ ಇದೀಯಾ, ಆದರೆ ಅಮ್ಮ ಕುಡಿತಾಳೋ ಇಲ್ವೋ?
ಹ್ಮ್, ಅಯ್ಯೋ ಅಮ್ಮಂಗೆ ನಾನು ಮಾಡಿದ್ದೀನಿ ಅಂತ ಹೇಳ್ತೇನೆ, ನೀನು ತೊಂದರೆ ಬಿಡು, ನೋಡು ಅಮ್ಮನ ನಾನು ಹೆಂಗೆ ಒಪ್ಪಿಸ್ತೀನಿ ಅಂತ ಹೇಳಿ ಕುಡಿಯೋದಕ್ಕೆ.
ಸರಿ ಅಣ್ಣ.